ಪಾರ್ವತಕ್ಕ ಎಲ್ಲಿ ಬತ್ತಿದಾರಂತೆ ಮಕ್ಕಳು ಕರ್ಕೊಂಡು? ಇನ್ನೂ ಲೇಟ್ ಆತದ, ಇನ್ನೂ ಲೇಟ್ ಆತದ? ಏ ಇಲ್ಲ ಕನ್ಸಿತ, ಇನ್ನೂ ಸ್ವಲ್ಪ ಬರ್ತೀನಿ ಅಂತ ಅಂದ್ರು. ಆಗ್ಲೇ ಹೊರಟಿ ಹೇಳಿದ್ನಲ್ಲಾಗ ಡಿಸ್ಚಾರ್ಜ್ ಮಾಡ್ಕೊಂಡು ಎಲ್ಲ ರೆಡಿ ಆಯ್ತು. ಈಗ ಹೊರಟಿವ್ನಿ ಅಂತ ಅಂದವ್ರೆ. ಏನು ಎಲ್ಲನೂ ರೆಡಿ ಮಾಡಿರ್ತಾನೆ ಆರ್ತಿ ಗೀರ್ತಿಗೆ. ಆಮೇಲೆ ಅದೇ ಅಷ್ಟು ನೀರ್ನೆಲ್ಲ ರೆಡಿ ಮಾಡಿ ಆರತಿ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಳ್ಳಿ ಅಂದ್ರಲ್ಲ, ಎಲೆ ಇದಾವ ಇಳಿ ತೆಗಿಯಕ್ಕೆ? ಹ್ಞೂ ಅಕ್ಕ, ಅವೇ ಹಿತ್ಲಲೆ ಎಲೆದು ಒಂದು ಬಳ್ಳಿ ಇತ್ತಲ್ಲ, ಅಲ್ಲೇ ಕಿತ್ಕೊಬಂದು ಮಡ್ಗಿವ್ನಿ. ಒಂದು ಐದಾರು ಸಾಕು ತಾನೆ? ಏ ಸಾಕು ಸಾಕು, ಅದೇ ಬೇಕಾದಷ್ಟು. ಅಲ್ಲ ಎರಡು ಮಕ್ಳಂತೆ, ಎರಡು ಜನ ಫೋಟೋ ಹೊಡೆದು ಕಳಿಸ್ಕೊಳ್ಳೋಣ ಅಂತ. ಕುಳ್ಳಣ್ಣ ಕಳಿಸ್ತೀನಿ ಅಂತ ಫೋಟೋ ಹೊಡೆದ್ಬಿಟ್ಟು ಮಕ್ಳದ. ಏನಕ್ಕೆ ಉಡಮ್ಮ ಬುಟ್ಟಿಲ್ವಂತೆ ಫೋಟೋ ಹೊಡ್ಯಕ್ಕೆ, ಫೋಟೋ ಗಿಟ ಹೊಡಿಬೇಡ ಅಂತವ. ನಾನು ಹೇಳ್ದೆ ಅಮ್ಮ ಇದ್ದಾಗ ಫೋಟೋ ಗಿಟ ಹೊಡಿಬೇಡ ಅಂತ. ಅಮ್ಮ ಮಕ್ಳು ಬುಟ್ಟಿ ಕಡ್ಲೆ ಇಲ್ವಂತೆ. ನಾನು ಮಕ್ಳು ನೋಡೋಕೆ ಆತ್ರವಾಗ್ಬಿಟ್ಟದೆ ನನಗಂತುವೆ. ಅಲ್ಲ ಅವು ಚೆನ್ನಾಗಿದಾವಂತೆ ಮಕ್ಳೊಳೆಯ, ಒಂದೇ ಥರ ಇದಾವಂತೆ ನೋಡಕ್ಕೆ. ನನಗೂ ಅಷ್ಟೇ ಭಾರಿ ಖುಷಿ ಆಯ್ತದೆ. ಅಲ್ಲ ಯಾರು ಹೇಳೈತಿಲ್ವಲ್ಲ ಎರಡು ಮಕ್ಳು ಅಂದ್ಬಿಟ್ಟು. ನಾನು ಒಂದೇ ಮಗ ಆಯ್ತದೆ ಅನ್ಕೊಂಡಿದ್ದೆ, ಹುಳಿ ಜೋಡಿ ಮಕ್ಳಾಗ್ಬಿಟ್ಟವೆ. ಏ ನನಗೂ ಗೊತ್ತಿಸಿತಿಲ್ಲ ಕನ್ಸಿತ, ನನಗೂ ಗೊತ್ತೇ ಇಲ್ಲ. ಅಮ್ಮನೂ ಹೇಳಿಲ್ಲ, ಅವನು ಹೇಳಿಲ್ಲ, ಕುಳ್ಳಣ್ಣನೂ ಹೇಳಿಲ್ಲ, ಮಾಲತ್ಕೆನೂ ಹೇಳಿಲ್ಲ. ಮಾಲತ್ಕೆ ಹೇಳ್ಬೇಕಾಯ್ತಲ್ಲ, ಮಾಲತ್ಕೆನೂ ಹೇಳಿಲ್ಲ. ಗೊತ್ತಿಲ್ಲ ಕಂತಕೋ. ನನಗಂತವ್ರು ಹೇಳೋ ತಕ್ಷಣವ ಸುಮ್ಮನೆ ತಮಾಷೆ ಮಾಡ್ತಾವ್ರೆಲ್ಲ ಬಕ್ರ ಮಾಡ್ತಾವ್ರೆ ಅನ್ಕೊಂಡಿದ್ದೆ. ಆಮ್ಯಾಗ ಇಲ್ಲ ನಿಜವಾಗ್ಲೂ ಎರಡು ಐಕ್ಳು ಅಂತ ಅಂತವೆ. ಅಪ್ಪನೂ ಹೋಗಿ ನೋಡ್ಕೊಬತ್ತು, ಭಾರಿ ಚೆನ್ನಾಗವೆ ಐಕ್ಳು ಮಾತ್ರ ಬಂದಿತ್ತು. ಮಾವನ ಹಂಗೆ ಅಂತಲ್ಲ ಚೆನ್ನಾಗವೆ ಅಂತ. ಏನು ನಾವು ಬರ್ತೀವಿ ಅಂದರೆ ಬೇಡ ಬಿಡಿ, ಸುಮ್ಮನೆ ಏನು ಮಾಡಕ್ಕೆ ಬಂದರೆ ಆಸ್ಪತ್ರೆಗೆ, ನಾವೇ ಡಿಸ್ಚಾರ್ಜ್ ಮಾಡ್ಕೊ ಬರ್ತೀವಲ್ಲ ಅಂದ್ಬಿಟ್ಟು ಬೇಡ ಬೇಡ ಅಂತ ಅಂದ್ಬಿಟ್ರು. ಸರಿ ಕತ್ ಹೋದ್ರೆ ಹೋಗ್ಲಿ ಬಿಡತ್ತಾಗ, ಇನ್ನೇನು ಮಾಡೋಕ್ಕಾಗದು. ಇನ್ನೇನು ಸೀತಾ ಸಮಾಚಾರ? ಏ ಏನೂ ಇಲ್ಲ ಕನಕ, ನೀವೇ ಹೇಳ್ಬೇಕು, ನಾನೇನು ಹೇಳನೆ. ಏನೋ ಯಾವಾಗ ನೋಡ್ರು ಮನೇಲಿ ಐಕ್ಳು ಮಕ್ಕಳು ಜಿಗ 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 ಅಂತಿರೋದಯ್ಯ. ನೀವೇ ಬಂದ್ಬಿಡಿ ಇಲ್ಲಿಗೆ, ಊಟ ಗೀಟ ಎಲ್ಲ ಇಲ್ಲೇ ಬರೀ, ಇಲ್ಲೇ ಉಳ್ಕೊಬಿಡಿ ನೀವೇ. ಅಲ್ಲ ನಾನೇನು ಮಾಡ್ತಿದ್ದಾನು, ಹತ್ತರಿಂದ ಸಂಜೆ ಗಂಟೆ ಇಲ್ಲೇ ಇರ್ತೀನಲ್ಲ, ಏನು ಹೋಗ್ಯಾರ ಮನೆ ಕತ್ತೀನಿ ಅಷ್ಟೇ, ಇಲ್ಲೇ ಬಂದಿರ್ತೀನಲ್ಲ. ನಾನು ಹೇಳೋದು ಗಂಟು ಮೂಟ ಕಟ್ಕೊಂಡು ಇಲ್ಲಿಗೆ ಬಂದ್ಬಿಡಿ, ಹೆಂಗಿರು ಇಲ್ಲೇ ಇದ್ದೀರಲ್ಲ ಅಂತವ. ಏ ಇಲ್ಲ ಕನ್ಸಿತ, ಏನು ಸ್ವಲ್ಪ ದಿವಸ ಊರಿಗೆ ಹೋಗ್ಬೇಕು. ಅದೇ ಮಗ ಆಗ್ಲಿ ಮಗ ಆಗ್ಲಿ ಅಂದ್ಬಿಟ್ಟು ಹೆಂಗೋ ಮುಂದೆ ಮುಂದೆ ತಳ್ಕೊ ಬಂದೆ. ಎಷ್ಟು ದಿವಸ, ಸುಮಾರು ದಿವಸ ಆಯ್ತಲ್ಲ ಸೀಮಂತ ಸಸದಲ್ಲಿ ಬಂದಿದ್ದು. ಇಲ್ಲಿ ಗಂಟ ಹಂಗೆ ಹೆಂಗೋ ಕಾಲ ಕಳ್ಕೊಂಡು ಅದಿದ್ದೆ, ಹೋಗ್ಬೇಕು ಅಲ್ಲುವೆ. ಅದೇ ಬಾಣ್ತಿ ನನ್ನ ಆದ್ನೀನುವೆ ಅಲ್ಲಿಗೆ ಹೋಗ್ಬೇಕು. ಒಂದ್ಸಲ ನಿನ್ನ ಮದುವೆಗೆ ಬಂದಿದ್ರಲ್ಲ, ನಂದಿನಿ ಬಂದಿದ್ದಲ್ಲ ಅವಳು, ಅಲ್ಲಿಗೂ ಹೋಗ್ಬೇಕು. ಬರ್ತೀನಿ ಬರ್ತೀನಿ ಅಂತ ಹೇಳಿವ್ನಿ. ಇದ್ರೆ ನಾನು ನಾಲ್ಕೈದು ದಿವಸ ಇದ್ದಾನೇನೋ ಅಷ್ಟೇ. ನವೀನ ಬೇರೆ ಫೋನ್ ಮಾಡಿ ಬಾ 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 ಅಂತ ಜೀವ ತೆಗಿತಾ ಕೂತವನೆ. ಉಗ್ದೆ ಅವತ್ತು ಒಂದ್ಸರಿ ಕರ್ಗಿರಿ ಬೇಡ, ನನಗೆ ಯಾವಾಗ ಇಷ್ಟಪಟ್ಟದಾಗ ಬರ್ತೀನಿ, ನಿನ್ನ ಬಾಯಿ ಮುಚ್ಕೊಂಡು ಇರುವಂತವ. ಪಾಪ ಈಗ ಫೋನ್ ಮಾಡಿದ್ರೆ ಉಂಡೆ ತಿಂದಿ ಅಂತ ಕೇಳ್ತಾನೆ ಅಷ್ಟೇ, ಬಾ ಅಂತ ಅವ್ರು ಮಾತಂತ ಇಲ್ಲ. ಚೇ ತಳು ಹೋಯ್ತೀನಿ, ಅವನಿಗೂ ಮನೆ ಊಟ ಮಾಡ್ಕೊಡ್ಬೇಕು. ಹೋಟ್ಲಲ್ಲಿ ತಿಂದು ತಿಂದು ಸಾಯ್ತಾ ಕೂತವನೆ ಅವ್ನು ಬೇರೆ. ಅಲ್ಲ ಕನಕರಿ ಮನೇಲಿ ಇರ್ತಾರಲ್ಲ ನಿಮ್ಮ ಅತ್ತೆ ಅವರೆಲ್ಲವ ಅವರು, ಅವ್ರನ್ನ ಹಚ್ಕೊ ಕೂತ್ಕೊಬಿಟ್ರೆ ಅಷ್ಟೇ. ಅವರೆಲ್ಲ ಎಷ್ಟೊತ್ಕೋ ಮಾಡ್ಕೊ ಉಣ್ತಾರೆ, ಎಷ್ಟೊತ್ಕೋ ಮಾಡ್ಕೊ ತಿಂತಾರೆ. ಆ ನವೀನ ಡ್ಯೂಟಿಗೆ ಹೋಗ್ಬೇಕಲ್ಲ, ಅವ್ನ ಟೈಮ್ಗೆ ಅವ್ನು ಮಾಡ್ಕೊಟ್ರೆ ತಕೊ ಹೋಯ್ತಾನೆ, ಇಲ್ಲಾಂದ್ರೆ ಅವ್ನು ಮಾಡಗಂಟ ಕಾಯ್ಕ ಕೂತ್ಕೊಳಕತ್ತ. ಏ ಮನೇಲಿ ಬಾಣ್ತಿ ಅದೆಲ್ಲ ಜಲ್ದಿ ಮಾಡಬೇಕು ತಾನೆ. ಹೆಂಗೆ ಏನೂ ಇಲ್ಲ ಕಣವ ನಮ್ಮ ಮನೇಲಿ, ಸೀತಂಗೆ ಏನೂ ಇಲ್ಲ ನಮ್ಮ ಮನೇಲಿ. ನಮ್ಮ ಅತ್ತೆ ಹೊಸಿ ಸೋಂಬೇರಿ, ನಮ್ಮ ಅತ್ತೆ ಕೆಲಸ ಕೆಲಸ ಆಯ್ಕಿಲ್ಲ ನಮ್ಮ ಅತ್ತೆಗೆ. ಈಗ ಹೆಂಗೋ ನಾನು ಇಲ್ವಲ್ಲ, ಅದಕ್ಕೆ ಜೀವವ ತೇಯ್ತಾ ಕೂತವ್ರೆ, ತೇಲಿ ತೇಲಿರು. ನಾನುವೇ ನನದು ಏನೋ ಅರ್ಥ ಆಗೈತಿ, ನಾನು ಕೆಲಸ ಮಾಡಿದ್ರೆ ಏನು ಮಣ್ಣಿಲ್ಲ ಮಣ್ಣಿಲ್ಲ ಅಂತ ಅನ್ನೋರು ಸಂಜೆ ಗಂಟವ. ಅದಕ್ಕೆ ನಾನು ಇಲ್ಲೇ ಉಳ್ಕೊಂಡಿವ್ನಿ. ನಮ್ಮ ಅವ್ವ ಬೇರೆ ಅಮ್ಮ ಬೇರೆ ಉಳ್ಕೊ ಹೋಗುವೆ ಇನ್ನೊಂದು 15 ದಿವಸ, ನವೀನ ಜೊತೆ ನಾನು ಹೇಳ್ತೀನಿ ಅಂತ ಅಂತದೆ, ನವೀನ್ ಜೊತೆ ನಾನು ಮಾತಾಡ್ತೀನಿ ಅಂತವ. ಆದ್ರೆ ನವೀನ ಏನು ಮಾಡೋಕ್ಕಿಲ್ಲ, ನನಗೆ ಹೊಟ್ಟೆ ಉರಿತದೆ, ಹೋಟ್ಲು ಊಟ ತಿನ್ಕ ಕೂತವನಲ್ಲ ಅಷ್ಟು ದಿವಸದಿಂದವ ಅಂತವ.
ನೋಡ್ತೀನಿ ತಾಳು, ಉಳ್ಕೊಂಡ್ರೆ ಇನ್ನೊಂದು ವಾರ 15 ದಿವಸ ಮಕ್ಕಳು ಮುಖ ನೋಡ್ತೀನಿ. ಈಗಲೇ ಹೋಗೋಕ್ಕೆ ಆಸೆ ಆದರೆ ಹೋಯ್ತೀನಿ, ಇಲ್ಲ ಅಂದರೆ ಮಕ್ಳು ಮುಖ ನೋಡ್ಕೊಂಡು ಇಲ್ಲೇ ಇದ್ಬಿಡ್ತೀನಿ ಅಷ್ಟೇ. ವಾತಾರೊತ್ತು ಹೆಂಗಿರುವೆ, ಅಮ್ಮನೂ ಇಲ್ಲೇ ಬರ್ತಾಳೆ. ಏನೋ ಅವ್ವ ಅವ್ವ ಏನು ಹೊಲ್ಕೋದಾಳ, ಅವ್ವನು ಇಲ್ಲಿಗೆ ಬರೋದು. ಇನ್ನು ಮಾಲತ್ಗೆ ತಾರತ್ಗೆ ಅವರೇ ಅವರು ಇಲ್ಲಿಗೆ ಬರ್ತಾರೆ. ವಾತಾರ ತೊಳಗೆ ಕೆಲಸ ಕೆಲಸ ಮಾಡ್ಕೊಂಡು ಮುಗಿಸ್ಬಿಟ್ಟು ಇಲ್ಲಿಗೆ ಬರ್ತಾರೆ. ಇನ್ನು ನಾನೇನು ಮಾಡೋಣ, ನಾನು ಇಲ್ಲೇ ಬಂದು ಕೂತ್ಕೊತೀನಿ. ಭಾರಿ ಕೆಲಸ ಆದದೇನೋ ನಿಮಗೆ. ಏ ನನಗೇನು ಕೆಲಸ ಏನೂ ಇಲ್ಲಕಂತ ಕಡೆ ಏನಾಗ ಅನ್ಬಿಟ್ಟು ಏನೋ ನನ್ನ ಬಾಣ್ತನಕ್ಕೆ ಮಾಡಕ್ಕೆ ಬಿಟ್ಟಾರ, ಏನು ಕೆಲಸ ಕೊಟ್ಬಿಟ್ಟು ಏನು ಅಡುಗೆ ಮಾಡು ಬೇಯಿಸು ಅಂತವ. ಅಮ್ಮ ಅಂತೂ ಕಿವಿಡಮ್ಮ ಬಾಣ್ತನಕ್ಕೆ ನಾನೇ ಅಡುಗೆ ಮಾಡ್ಕೊಡ್ತೀನಿ, ನಿಂಗೆ ಅಡುಗೆ ಕೆಲಸ ಏನೂ ಇರಕ್ಕಿಲ್ಲ. ಏನು ಕೆಲಸ ನಾವೇ ಮಾಡ್ಕೊತೀವಿ, ಮಗಿನ ನೋಡ್ಕೊಳ್ಳೋದು, ಮಗಿನ ಬಟ್ಟೆ ಗಿಟ್ಟೆ ಒಗೆಯೋದು, ನೀನು ಕಸ ಗುಡ್ಸ್ಕೊಂಡು ಮನೆ ಉರ್ಸ್ಕೊಂಡು ನೀರು ಗೀರು ಇಟ್ಕೊಂಡು ಪೂಜೆ ಗೀಜೆ ಮಾಡ್ಕೊಂಡು ಮಿಕ್ಕಿದ ಕೆಲಸ ನಾವು ಮಾಡ್ಕೊತೀವಿ ಅಂತಂದವ್ರೆ. ಆರು ನನಗೆ ಎಷ್ಟಾಯ್ತದೆ ಅಷ್ಟು ಮಾಡ್ಕೊಡ್ತೀನಿ. ಏನು ಬಾಣ್ತನಕ್ಕೆ ಅಡುಗೆ ಎಲ್ಲ ಮನೆಯಲ್ವ ಮಾಡೋದು? ಹ್ಞೂ, ಆ ಮನೆಯೇ ಮಾಡೋದು. ಆದ್ರೂ ನಿನಗೋಸಿ ಕೆಲಸ ನಾವೆಲ್ಲ ಬಂದಾಗ ಹಂಗೇನಕ್ಕೆ ತಿಳ್ಕೊಂಡಿರಿ ಅಕ್ಕ ನೀವು? ಹಂಗೆ ಅನ್ಕೊಳಕ್ಕೆ ಹೋಗ್ಬೇಡಿ ತಕೊಳ್ಳಿ. ಇನ್ನೇನಕ್ಕ, ಇನ್ನೇನು ಸಮಾಚಾರ? ಮುಗಿನೇನು ಬಿಟ್ಬಿಟ್ಟು ಬಂದ್ರಿ? ಅವನ ಅಣ್ಣ ಬಂದಿತ್ತಲ್ಲ ಮಹೇಶಣ್ಣ, ಯಾವತ್ತೇನೋ ಚಾಕ್ಲೇಟ್ ತಂದು ಕೊಟ್ಬಿಟ್ಟದೆ ಅಣ್ಣ ಅವತ್ತು. ಅವತ್ತಿಂದ ಅಣ್ಣನ್ನೇ ಹಿಡ್ಕೊ ಸುತ್ತಾನೆ. ಅಣ್ಣ ಅಂಗಡಿ ಹೋಗಂಗಿಲ್ಲ. ಎಲ್ಲರನ್ನೂ ಈಗ ಒಂದೊಂದ್ಸಲಿ ಅವನ್ನ ಒಂದ್ಸಲಿ ಇಟ್ಕೊತಾನೆ, ಅಪ್ಪನ ಒಂದ್ಸಲಿ ಇಟ್ಕೊತಾನೆ. ಯಾರು ಸಿಕ್ತಿಲ್ವಾ, ರಮೇಶಣ್ಣ ಮಹೇಶಣ್ಣ ಇರ್ತಾರಲ್ಲ, ಅವ್ರ ಜೊತೆ ಸುತ್ತಾ ನಿಂತ್ಕೊತಾನೆ. ಯಾರು ಆಗ್ಲಿ ಒಬ್ಬೊಬ್ರನ್ನ ಕ್ಯಾಚ್ ಹಾಕಬಿಡ್ತಾನೆ. ಇಲ್ಲಿ ಬಂದ್ರೆ ಮಾತ್ರ ಅದೇನೋ ಕಷ್ಟ ಆಗಿರೋದು. ಇಲ್ಲಿ ಬಂದ್ರೆ ಏನು ಚಂದ್ರ ಬುದ್ಧಿ, ಹುಟ್ಟು ಚಂದ್ರ ಬುದ್ಧಿ, ಬರೀ ಅವ್ರ ಅಪ್ಪನ ಚಂದ್ರ ಬುದ್ಧಿನೇ ಜಲ್ಸುರ್ಕಾಟ. ಅಂಗಡಿಗೆ ಹೋಗಿ ಹೋಗಿ ನಿಂತ್ಕೊಳ್ಳೋ ಬುದ್ಧಿ. ಏನು ಇವ್ರು ಇವನು ಅಂಗಡಿಗೆ ಅಂತ ತಕ್ಷಣ ಕರ್ಕ ಕರ್ಕ ಓಡೋಯ್ತಾರೆ. ಮನೇಲಿ ಎಷ್ಟು ಜನ ಇದ್ದಾರು, ಕುಳ್ಳಣ್ಣ, ಮೈಸಣ್ಣ, ರಮೇಶಣ್ಣ, ಅಪ್ಪ, ಅವ್ವ, ಅಮ್ಮ ಎಲ್ಲ ಹೋದಾಗ್ಲೆಲ್ಲ ಎಲ್ಲ ಜೊತೆಗೆ ಹೋಯ್ತಾ ಇರ್ತಾನೆ. ಏನೋ ಕುರ್ಕುರಿ ಚಾಕ್ಲೇಟ್ ಅದು ಇದು ತೆಗಿಸ್ಕೊ ಬರ್ತಾ ಇರ್ತಾರೆ. ಇವ್ರಿಗೆ ಎಷ್ಟು ಹೇಳಿದ್ರು ಅರ್ಥ ಆಯ್ಕಿಲ್ಲ. ನಿಮ್ಮ ಮನೇಲಿ ಹೆಂಗಾರು ಮಾಡ್ಕವ, ನಮ್ಮ ಮನೇಲಿ ಬಂದಾಗ ತಕೊಡಕ್ಕಾಗಿಲ್ಲ ಅನ್ನಕತ್ತದ ಮಕ್ಳಿಗೆ ಅಂತ ಏನು ದೊಡ್ಡದಾಗಿ ಭಾಷಣ ಬಿಗಿತಾರೆ. ಅದಂತೂ ಅಣ್ಣನೇ ನೆಟ್ಟಗೆ ತಿಂತಾ ಇಲ್ಲ, ಬರೀ ಇದ್ದೆ ತಿನ್ಕ ಕಾಲ ಕಡ್ಕ ಕೂತದೆ. ತಿಂಡಿ ತಿನ್ಲಿ, ಇನ್ನೊಂದು 4 ದಿವಸ ಅಲ್ಲಿಗೆ ಹೋದ್ಮೇಲೆ ಅನ್ನ ಮುಕ್ಕಿಸ್ತೀನಿ. ತಿಂಡಿ ಪಂಡಿ ತಿನ್ಸಕ್ಕಿಲ್ಲ ಅಲ್ಲಿಗೆ ಹೋದ್ಮೇಲೆ. ತಿಂದರೆ ಬಾಳ್ಗಿರೇಣು ಸೇಬ್ ಗಿಬ್ರೇಣು ಒಂಚೂರು ತಿನ್ಕೋ, ಇಲ್ಲಾಂದ್ರೆ ಅನ್ನ ಮುಕ್ಕು ಅಂತ ಅನ್ನನೇ ಮುಕ್ಕಿಸೋದು. ಏನು ಇಲ್ಲಿ ಹೆಂಗೆ ಕುರ್ಕುರಿ ಪರ್ಕುರಿ ಏನು ಸಿಗಕ್ಕಿಲ್ಲ ಅವ್ನ ಕೈಗೆ ಹೋದ್ಮೇಲೆ. ಏನು ತಿಂದರೆ ಒಂಚೂರು ಬೆಡ್ಡು ಹಸಿ ಬಿಸ್ಕೆಟ್ ತಿಂತಾನೆ ಅಷ್ಟೇ. ಅಲ್ಲಿ ಅಂಗಡಿ ಕರ್ಕೋಗೋರು ಯಾರೂ ಇಲ್ಲ. ಕರ್ಕೋರೆ ನವೀನ ಇಲ್ಲ ನಮ್ಮ ಮಾವ. ನಮ್ಮ ಮಾವನು ಕೆಲಸ ಕೊಂಡೋಯ್ತದಲ್ಲ ಒತ್ತಾರೆ ಹೊತ್ತು, ಏನು ಬರೋ ಸಂಜೆನೆಯ ಅಲ್ಲಿ ಗಂಟ ಮುನಿಕೊಬಿಡ್ತಾನೆ. ಇನ್ನು ನವೀನ ಒಂದೊಂದು ದಿವಸ ರಜೆ ಗಿಜೆ ಹಾಕ್ದಾಗ ಕರ್ಕೊ ಹೋಯ್ತಾರೆ ಅಷ್ಟೇ. ಏನು ನಾನು ಹೊಟ್ಟಿಲಿದ್ರೆ ಏನು ಆಚೆಗೆ ಕಾಲಿಟ್ಟು ಕಡಿಯಕ್ಕಿಲ್ಲ. ಇನ್ನೇನು ಹೊಟ್ಟೆಲೆ ಬಿದ್ದು ಒದ್ದಾಡ್ತಾರೆ. ಅದಕ್ಕೆ ಇಲ್ಲಿ ಬಂದ್ರೆ ಚೆಂದಾಗೋದು, ಇಲ್ಲಾಂದ್ರೆ ಬೀದಿ ಬೀದಿ ಸುತ್ಕ ಇರ್ಬೋದಲ್ಲ, ಅತ್ತಗಿತ್ತಾಗೆಲ್ಲ ಓಡಾಡ್ಕೊ ಇರ್ಬೋದಲ್ಲ, ಅಲ್ಲಾರೆ ಒಂತವೇ ಇರ್ಬೋದಲ್ಲ ಅಂದ್ಬಿಟ್ಟು ಆಸೆನೇ ಐಕಿಲ್ಲ. ಇಲ್ಲಾಂದ್ರೆ ಮಾತ್ರ ಇಲ್ಲೇ ಇರೋದ. ಅಮ್ಮ ತಾತ ಮನೆ, ಅಮ್ಮ ಮಮ್ಮಿ ತಾತ ಮನೆ, ಅವ್ವ ತಾತ ಮನೆ, ಬಾಯಿ ಬಂದಂಗೆ ಈ ತಾತ ಮನೆ ತಾತ ಮನೆ ಅಂತ ಬಿಡ್ಕತೆ ಇರ್ತಾನೆ. ಆದ್ರೂ ನಿಮ್ಮ ಮಗ ಭಾರಿ ಚಂದಕ್ಕಂತ ತಕೊಳ್ಳಿ. ಇನ್ನೇನ್ ಸಿದ್ಧ ಸಮಾಚಾರ? ಉನ್ನಟಿಗೆ ಹೋಯ್ಕಿಲ್ಲ ನೀನು? ಏ ಅವ್ವ ನೋಡ್ಬೇಕು ಜ್ಞಾನ ಆಗದೆ ಬಾ ಅಂತ ಅಂತಿತ್ತು. ನಾನು ಹೋಗೋದಂತ ನಿನ್ನೆ ಅನ್ಕಂಡೆ. ಇನ್ನೂ ಅವ್ರು ಡಾಕ್ಟ್ರು ಇನ್ನೂ 15 ದಿವಸ ಟೈಮ್ ಕೊಟ್ಟಿದ್ರಲ್ಲ ಮಗಾಗಕ್ಕೆ, ಅದಕ್ಕೆ ನಾನು ಹಂಗೆ ಅನ್ಕಂಡ. ಅದಕ್ಕೆ ಅತ್ತೆ ಕೇಳಿದ್ಕೆ ಅತ್ತೆ ನಾನು ಫಂಕ್ಷನ್ಗೆ ಹೋಗಿದ್ದು ಬರ್ತೀನಿ, ನಾಳೆಗೆ ಹೋಗುವೆ ಅಂತಂದಿದ್ರು. ಅಂದರೆ ಇವತ್ತು ಹೋಗುವೆ ಅಂತಂದಿದ್ರು. ಮಗ ಆಯ್ತಲ್ಲ, ಆಮೇಲೆ ಹೋಯ್ತೀನಿ ಬಿಡಿ, ಹೋಗಿದ್ದು ಬಂದ್ಬಿಡುವೆ, ಇಲ್ಲಾಂದರೆ ಮಗ ಆದ್ಮೇಲೆ ಹೋಗುವೆ ಅಂತಂದಿದ್ರು. ಈಗ ಈಗ ಸದ್ಯಕ್ಕೆ ಹೋಯ್ಕಿಲ್ಲ. ನೋಡದ ಮಗಿಗ ನೋಡೋಕೆ ಅವ್ವನೇ ಬಂದದೇನೋ, ಅವ್ವ ನೋಡ್ಕೊತೀನಿ ಏನು. ಆಮೇಲೆ ಇನ್ನೊಂದ್ಸಲಿ ಇನ್ನೊಂದು ವಾರ 15 ದಿವಸ ಆದಮೇಲೆ ಒಂದು ದಿವಸ ಹೋಗ್ಬಿಟ್ಟು ವಾಪಸ್ ಬಂದ್ಬಿಡ್ತೀನಿ, ಅಲ್ಲೇನು ಉಳ್ಕೊಳಕ್ಕಿಲ್ಲ.
ಏ, ಹೋಗ ಆರಾಮಾಗಿ ಒಂದು 4 ದಿವಸ ದುಡ್ಡು ಬರೀ ಕೆಲಸನೇ ಮಾಡ್ತಾ ಇರ್ತಿದ್ಯಲ್ಲ. ಏ ಇಲ್ಲ, ಅಲ್ಲೋಗಿ ಏನು ಮಾಡೋಣ, ಅವನು ಕೆಲ್ಸಕ್ಕೆ ಹೋಯ್ತದ. ಸುಮ್ಮನೆ ನಾನು ಹೋದ್ರೆ ಮಗಳವಳೆಲ್ಲ ಅಂದ್ಬಿಟ್ಟು ಉಳ್ಕೊಂಡು ಸುಮ್ಮನೆ ಕೆಲಸ ಎಲ್ಲ ಹಾಳು ಮಾಡ್ಕೊತಿದ್ದೆ. ಹೆಚ್ಚು ಕೆಲಸ ಕೆಲಸ ಮಾಡ್ಕೊಳ್ಳಿ. ಇನ್ನೂ ಏನೋ ತಂಗಿನೆಲ್ಲ ನ್ಯಾರ ಮಾಡಬೇಕು, ಇನ್ನೂ ಹುಸಿ ಇರ್ತದ. ಅದಕ್ಕೆ ಸುಮ್ಮನೆ ನಾನು ಹೋಗಿ ಏನಕ್ಕೆ ತೊಂದರೆ ಕೊಡೋಣ ಅಂದ್ಬಿಟ್ಟು ಹಂಗೆ ಹೋಯ್ಕಿಲ್ಲ. ಒಳ್ಳೇದು ಬಿಡು, ಅಷ್ಟಾರು ಅರ್ಥ ಮಾಡ್ಕೊಂಡಿದ್ಯಲ್ಲ. ಅಲ್ಲ, ನಾನು ಹೇಳಿದ್ದು ಮಾಮೂಲಿ ಹೇಳಿದ್ದು ಅಷ್ಟೇ. ಸರಿ ಸರಿ, ನೀವು ಹೇಳಿದ್ದು ಸರಿಯಾಗಿ ಅದೇ. ನಾ ಏನಾರು ಅನ್ನ ಸೀತಾ, ಒಲೆ ಉರಿ ಹಾಕಿದೀಯಾ ಇಲ್ಲ ಉರಿ ಹಾಕನೋ? ಇಲ್ಲ ಇಲ್ಲ, ಹೇಳಿದ್ರಲ್ಲ ಆಸ್ಪತ್ರೆಯಿಂದ ಬರ್ತೀವಿ, ಉರಿ ಹಾಕು, ಹೊಟ್ಟಿ ಒಳಗೆ ಹೆಂಗೆ ಬರೋದು ಅಂದ್ಬಿಟ್ಟು ಅದಕ್ಕೆ ಉರಿ ಹಾಕಿವ್ನಿ. ಹ್ಞೂ ಸರಿ ಸರಿ. ರವಿ ರವಿ ಬಂದ ತಾನೇ? ಹ್ಞೂ, ಅವ್ರು ಬಂದರು, ಬಂದ್ಬಿಟ್ಟು ಇಲ್ಲಿಗೆ ಹೋಗವ್ರೆ. ಅದೇ ಹೊಲ್ಕೋಗಿದ್ ಬರ್ತೀನಿ, ನೆನೆ ಹೊಸ ಮೇಯ್ದಿತ್ತಿಲ್ಲ ಸರಿಯಾಗಿ, ಮಾವ ಮಧ್ಯಾಹ್ನದ ತಾಯ ತಂದು ಕಟ್ಟಾಕ್ಬಿಟ್ರಲ್ಲ. ಅಲ್ಲಿಗೆ ಹೋಗ್ಬೇಕು, ಆಸ್ಪತ್ರೆಗೆ ಹೋಗ್ಬೇಕು ಮಗಿನ ನೋಡಕ್ಕೆ ಅಂದ್ಬಿಟ್ಟು ನಾನು ಅಣುಲ ತಿನ್ಕ ನಿಂತಿದ್ದು. ತಾಡವಸಿ ಅವ್ರು ಬರೋ ಗಂಟೆ ಮೇಯ್ಸ್ಕೊ ಬಂದ್ಬಿಡ್ತೀನಿ, ಆಮೇಲೆ ಅಟ್ಕ ಬಂದ್ಬಿಡ್ತೀನಿ ಅಂದ್ಬಿಟ್ಟು ಹೋಗವ್ರೆ. ಹ್ಞೂ, ಹೊಸ ಗಿಸ ಇದ್ರೆ ಯಾತ್ತಾಗಿತ್ತಾಗ ಹೋಗಕ್ಕಾಗಿಲ್ಲ ಅಲ್ವಾ? ಹ್ಞೂ ಕಣ್ ಬರತಕ ಅದೇ ಹೊಸಿ ತೊಂದರೆ ಆಗಿರೋದಷ್ಟೇ, ಇನ್ನೇನು ಇಲ್ಲ. ಹೊಸ ಇದ್ರೆ ಅತ್ತಾಗಿತ್ತಾಗ ಹೋಗಕ್ಕಾಗಿಲ್ಲ ಬುಡಿ, ಇನ್ನೇನು ಮಾಡೋಕ್ಕಾಗದು? ಆವುದ್ರಿಂದನೇ ಅಲ್ವಾ ಜೀವನ ಸಾಕ್ತಾ ಇರೋದು ಎಷ್ಟು. ಸೀತಾ ಬಾ, ನಮ್ಮಟ್ಟಿಗೂ ಒಂದೆರಡು ದಿವಸ ದುಡ್ಡು ಬರುವಂತೆ ನೀನು ಕರೆದ್ರು ಬರೋಕೆ ಇಲ್ಲ. ರವಿನೂ ಅಷ್ಟೇ ಕಳಿಸ್ತೀನಿ ಕರ್ಕೊಬತ್ತೀನಿ ಅಂತಾನೆ, ಅತ್ತೆನೂ ಕಳಿಸ್ತೀನಿ ಅಂತದೆ. ಈ ಸಲ ಬರ್ಲಿಲ್ಲ ಅಂದ್ರೆ ನನ್ನ ಮಟ್ಟಿಗೆ ಬರೋಕಿಲ್ಲ ಅಂತಕೋ ಹೇಳ್ತೀನಿ ಬಾ. ಬೇಕಾರೆ ರವಿ ಕೆಲಸ ಇದ್ರೆ ಅವನು ಬೇಕಾರೆ ಇಲ್ಲಿ ಉಳ್ಕೊಳ್ಳಿ, ತಲೆ ಕೆಡ್ಸ್ಕೊಬೇಡ ಬಾ. ಒಂದು ವಾರ 15 ದಿವಸ ದುಡ್ಡು ಬರುವೆ, ಅಲ್ಲೇನು ತೊಂದರೆ ಇಲ್ಲ, ಅಚ್ಚುಕಟ್ಟಾಗಿ ನಾನು ಅಡುಗೆ ಮಾಡ್ತೀನಿ, ಉಣ್ಕೊಂಡು ತಿನ್ಕೊಂಡು ಒಂದು ವಾರ ಇದ್ಬಿಟ್ಟು ಬೇಕಾದ್ರೆ ವಾಪಸ್ ಬರುವಂತೆ. ಅದೇ ಕಂಗಡಿ ನಾನು ಬಂದಾಗ್ಲೆಲ್ಲ ಇಲ್ಲೇ ಉಳ್ಕೊಂಡು ಇಲ್ಲೇ ಇರ್ತೀನಿ ಬಾ ಅಂದರೆ ಬರೋಕಿಲ್ಲ ನೀನು. ಕರಿತೀನಿ ರವಿನುವೆ, ಅವನುವೆ ಬರಲಿ, ನೀನು ಬಾ. ಅವನು ಇದ್ರೆ ಬೇಕಾದ್ರೆ ಅವನು ಇರಲಿ, ಅವನೇನು ಇರಾಕಿಲ್ಲ ಅನ್ನಂಗದೆ ಅವ್ನು ನೋಡಿದ್ರೆ ಅವ್ನು ಇರಾಕಿಲ್ಲ. ನಾವು ಕರ್ದಾಗ್ಲೆಲ್ಲ ಬರೋಕ್ಕೆ ಕರಿಯಾಕಿಲ್ಲ, ನಾವು ಬಂದಾಗ್ಲೆಲ್ಲ ಅವ್ನು ಎಲ್ಲಿಗೂ ಉಳ್ಕೊಳಕಿಲ್ಲ. ಕರಿತೀನಿ ನಿನ್ನ ಬಿಟ್ಬಿಟ್ಟು ಬೇಕಾದ್ರೆ ವಾಪಸ್ ಬರಲಿ, ಆಮೇಲೆ ಬೇಕಾದ್ರೆ ಆಮೇಲೆ ಬಂದು ಕರ್ಕೊ ಹೋಯ್ತಾನಂತೆ, ಬಾ ನೀನು. ಹ್ಞೂ ಸರಿ ಕಣ್ ತಕಳಿ, ಬರ್ತೀನಿ. ಸರಿ ಇದೇ ಮಾತು, ಬರ್ತೀನಿ ಕಣ್ ತಕಳಿ, ಬರ್ತೀನಿ ಕಣ್ ತಕಳಿ ಅಂತವ. ನೀನು ಬರ್ನಿಲ್ಲ ಅಂದ್ರೆ ನಮ್ಮ ಪುಟ್ಟ ನೈಸಲ್ಲಿ ಗ್ಯಾರಂಟಿ ಕರ್ಕೊ ಹೋಯ್ತೀನಿ. ಏ ಬುಡಿ, ಅಲ್ಲೇ ನಿಮ್ಮ ಮನೇಲಿ ಯಾರೋ ನಿಮ್ಮ ನಾತ್ನಿಯವರೆಲ್ಲ ಬಾಣ್ಗಿಂತ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಆಮೇಲೆ ಬರ್ತೀನಿ. ಅಯ್ಯೋ, ಅವಳು ಹೋಗೋದಿನಿ ಯಾವಾಗ ಯಾವ ಕಾಲಕ್ಕೆ ಹೋದವಳ ಕಣೆ, ಅವಳ ಕಾಯಿಗೆ ಕುತ್ಕೋಬೇಡ ಬಾ ನೀನು. ಅಲ್ಲ ಅದೇ ಕಂಗಡಿ ರೀ, ಅಲ್ಲೇನು ಯಾರು ಏನು ಮಾತಾಡಂಗಿಲ್ಲ ಕತ್ ಬಾ, ನವೀನ ತಂದ ಹಾಕ್ತಾನೆ, ನಾನು ಮಾಡ ಹಾಕ್ತೀನಿ, ನೀನು ಅವ್ರ ಬಗ್ಗೆ ತಲೆನೇ ಕೆಡ್ಸ್ಕೊಬೇಡ ಬಾ. ಅಯ್ಯ ಸುಮ್ಮನೆ ನೀನು ಅದೇ ತಲೆ ಕೆಡ್ಸ್ಕೊಂಡು, ಅವಳಿದ್ರೆ ಏನು ಮಾಡೋಣ, ಅವಳು ಪಾಡ್ಕೊಂಡು ರೂಮಲ್ಲಿ ಇರ್ತಾಳೆ, ಅವಳೇನೋ ಹಂಗೆ ಅನ್ನಕ್ಕಿಲ್ಲ ಕತ್ ಬಾ. ಅಲ್ಲ ಇವರೇನು ಕರೀತಾರೆ, ನಮ್ಮ ಅತ್ತೆನೂ ಏನು ಕಳಿಸ್ಬೇಕಲ್ಲ, ನಮ್ಮ ಮನೆಯವರು ಕರ್ಕೊ ಹೋಗ್ಬೇಕಲ್ಲ. ನನಗೂ ಒಂಥರ ಇದು ಬೇಜಾರಾಗದೆ, ಒಂದು ಎರಡು ಮೂರು ದಿವಸ ಅತ್ತಾಗಿತ್ತಾಗ ಹೋಗೋದಾದ್ರೆ ಕಳಿಸ್ಬೇಕಲ್ಲ ಅವರು. ಇವರೇ ಚೆನ್ನಾಗಿ ಪ್ರೀತಿಯಿಂದ ಕರೀತಾರೆ, ಪ್ರೀತಿಯಿಂದ ಭಾವಿಸ್ತಾರೆ. ಏನೋ ಇಲ್ಲಿ ಹತ್ರಕ್ಕೆ ಹೋಯ್ಕಿಲ್ಲ, ಕಿವುಡಮ್ಮನೊಟ್ಟಿಗೆ ಹೋಗಲ್ಲ ನಾನು, ಏನಾರು ಅನ್ಗಿಂದಾರೇನೋ ಅಂತವ. ಇನ್ನು ಅಲ್ಲಿ ಮುಗೀತು, ನಾನು ಅಲ್ಲಿ ಹೋಗಿ ಒಂದು ವಾರ ಉಳ್ಕೊಬಿಟ್ರೆ ನಾ ಮತ್ತೆ ಇಲ್ಲಿ ಅವ್ರ ಮಗುರಿಗೆ ಚಾಡಿ ಪಾಡಿ ಹೇಳಿ ಹಾಗೆ ಹಿಂಗೆ ಮಾಡಿ ಕತೆ ಮುಗೀತು. ಅಯ್ಯೋ ಬಿಡತ್ತಾಗೆ, ಕಳ್ಸ್ರೆ ಕಳಿಸ್ತಿ, ಕಳ್ಸ್ರೆ ಹೋಯ್ತೀನಿ ಖುಷಿಯಿಂದ, ಇಲ್ಲಾಂದ್ರೆ ಇರ್ತೀನಿ, ಇನ್ನೇನು ಮಾಡೋಕ್ಕಾಗದು. ಏನು ಯತ್ನೆ ಮಾಡ್ತಿದ್ದಿ? ಏ ಏನೂ ಇಲ್ಲ ಅಕ್ಕ. ಸರಿ ಬನ್ನಿ ಊಟನಾರು ಮಾಡಿ, ಎಲ್ಲರಿಗೂ ಬಿಸಿ ಬಿಸಿ ತರಕಾರಿ ಸಾರು ಅನ್ನ ಮಾಡಿ ಮಡಗಿವ್ನಿ, ನೀವು ಊಟ ಮಾಡ್ದೇನೆ ಹಂಗೆ ಕೂತಿದ್ದೀರಲ್ಲ. ಏ ಇಲ್ಲ ಕತೆ, ಈಗೇನು ಬೇಡ, ಅವರೆಲ್ಲ ಬಂದ್ಮೇಲೆ ಊಟ ಮಾಡಕ್ಕಾಯ್ತದೆ, ನೀನು ಊಟ ಮಾಡು ಹೋಗು, ನೀನು ಊಟನೇ ಮಾಡಿಲ್ವಲ್ಲ. ಏ ಇಲ್ಲ ಅಕ್ಕ, ಒಮ್ಮೆಗೆ ಅವರೆಲ್ಲ ಬಂದ್ಬಿಡ್ಲಿ, ಆಮೇಲೆ ಊಟ ಮಾಡ್ತೀನಿ. ಅಡುಗೆ ಎಷ್ಟು ಮಾಡಿದಿ? ಹೊಸಗಿಸಿ ಮಾಡಿದೀಯೋ? ಇಲ್ಲ ಇಲ್ಲ, ಅತ್ತೆ ಫೋನ್ ಮಾಡಿದ್ರು, ಅತ್ತೆ ಹೆಚ್ಚಾಗಿ ಅಡುಗೆ ಮಾಡು, ಅಲ್ಲಿ ಸುಮ್ಮನೆ ನಿಮ್ಮ ಇಲ್ಲಿಗೂ ಮಾಡು. ಅದೇ ರಮೇಶಣ್ಣ, ಮಹೇಶಣ್ಣ ಅವ್ರಿಗೆ, ಕುಳ್ಳಣ್ಣ ಅವ್ರಿಗೆ, ನಿಮ್ಮ ಮನೆಯವ್ರಿಗೆ, ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಸೇರಿಸಿ ಒಟ್ಟಿಗೆ ಮಾಡು. ಒಂದೆರಡು 2 ವರ್ಷ 2 ಸೇರು ಅಕ್ಕಿ ಹಾಕು ಅಂದವ್ರೆ. 2 ಸಾರು ಹಿಟ್ಟು ಮಾಡೋಣ ಅಂದೆ. ಹಿಟ್ಟು ಗಿಟ್ಟು ಸದ್ಯಕ್ಕೆ ಬೇಡ, ತರಕಾರಿ ಸಾರು ಮಾಡ್ಬಿಟ್ಟು ಅನ್ನ ಮಾಡು ಅಂತಂದ್ರು. 2 ಸೇರು ಅಕ್ಕಿ ಹಾಕ್ಬಿಟ್ಟು ಒಂದು ದೊಡ್ಡ ಬೋಸಿಲ್ ಸಾರು ಮಾಡಿ ಮಡಗೀನಿ. ಬೇಕಾದ್ರೆ ಅಪ್ಪಿ ಎಣ್ಣೆ ಹಾಕ್ಳಕ್ಕಾಯ್ತದೆ. ಓ, ನಮಗೂ ಮಾಡ್ಬಿಟ್ಟಿದೀಯಾ? ಹ್ಞೂ, ಬನ್ನಿ. ಅಲ್ಲ, ಅಲ್ಲಿ ಹೋಗಿ ಇನ್ನೇನು ಮಾಡಿರಿ? ನಾ ಲಕ್ಷ್ಮಮ್ಮ ಬಂದರೆ ಅವ್ರು ಇನ್ನೇನು ಮಾಡೋರು? ನಾನು ಎಲ್ಲಿಗೆ ಬಂದ್ಬಿಟ್ರೆ ಭಾರಿ ಸೋಂಬೇರಿ ಆಗೋಯ್ತೀನಿ ಕನ್ಸಿತ. ಅಲ್ಲಿದ್ದಾಗ ಎಲ್ಲ ಕೆಲಸ ಮಾಡ್ಕೊ ಹೋಯ್ತೀನಿ. ಇಲ್ಲಿ ಮೈ ಎತ್ತಕ್ಕೆ ಹಾಕಿಲ್ಲ, ಕೈ ಮೈ ಬೊಗ್ಸಕ್ಕೆ ಹಾಕಿಲ್ಲ ಇಲ್ಲಿ ಕೆಲಸ ಮಾಡೋಕ್ಕೆ. ಏನೋ ಸೋಂಬೇರಿ ಥರ, ಅಯ್ಯೋ ಮಾಡಿದ್ರು ಹೋಗಿ ಮಾಡ್ಕೊಳ್ಳಿ ಹೋಗೋ ನಂಗೆ. ಅಯ್ಯೋ ಹಂಗೆ ಅಂತ ಆ ಕಡೆ ನಾನು ಒಂದು ದಿವಸ ಓನಟಿಗೆ ಹೋದ್ರು ಒತ್ತರ ಹೋಗಿ ಸಂಜೆ ಬಂದ್ಬಿಟ್ರುವೆ ಕೂತಿದ್ದ ಜಾಗದಿಂದ ಕದ್ಲಕ್ಕಿಲ್ಲ ಕತೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.